ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. ನಾನು ನೋಡಿ ಇವತ್ತೊಂದು ಹೊಸ ಥರ ರೆಸಿಪಿ ತೊಗೊಂಡು ಬಂದಿದ್ದೀನಿ ನೋಡಿ. ಹೇಗಿದೆ ಅಂತ ನೋಡಿ. ಮನೆಯಲ್ಲೇ ಸಿಂಪಲ್ಲಾಗಿ ಸ್ವೀಟ್ ಮಾಡ್ಕೋಬೋದು, ಯಾವ ಥರ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಒಂದು ಕಪ್ಪು ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಗೋಧಿ ಹಿಟ್ಟು ತೊಗೊಂಡು ಜರಡಿ ಹಿಡ್ಕೊತಾ ಇದ್ದೀನಿ, ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಜರಡಿ ಹಿಡ್ಕೋಬೇಕು, ಜರಡಿ ಹಿಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಮತ್ತು ಇನ್ನೂ ಒಂದು ಬಟ್ಲು ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು ಒಂದು ಬಟ್ಲು ಮತ್ತು ಗೋಧಿ ಹಿಟ್ಟು ಒಂದು ಬಟ್ಲು ತೊಗೊಂಡಿದ್ದೀನಿ ನೋಡಿ. ಎರಡು ಒಂದೊಂದು ಬಟ್ಲು ತೊಗೊಂಡಿದ್ದೀನಿ. ಎರಡು ಜರಡಿ ಹಿಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು ನೋಡಿ. ಈ ಥರ ಜರಡಿ ಹಿಡ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಅದರಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ತುಪ್ಪ ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ. ತುಪ್ಪ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಾಗುತ್ತೆ ನೋಡಿ. ನಾನು ಒಂದು 5-6 ಚಮಚ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ, ಈ ಥರ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೋಬೇಕು ನೋಡಿ, ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪ ಹಾಕಿದರೆ ಮದುವೆ ಆಗುತ್ತೆ ನೋಡಿ, ಬರ್ಫಿ ಸೂಪರಾಗಿರುತ್ತೆ. ನನ್ನ ಮಕ್ಕಳು ಏನಾದರೂ ಸ್ವೀಟ್ ಮಾಡು ಮಮ್ಮಿ, ಸ್ವೀಟ್ ಮಾಡು ಮಮ್ಮಿ ಅಂತಾಯಿದ್ರು. ಹಾಗಾಗಿ ಇದು ಮಾಡಿ ನೋಡೋಣ, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಇದಕ್ಕೆ ಇವಾಗ ಚೆನ್ನಾಗಿ ಹುರ್ಕೋಬೇಕು ನೋಡಿ, ಮೆಲ್ಲಗೆ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು ನೋಡಿ. ಇದು ತುಂಬ ಲೇಟಾಗುತ್ತೆ ಹುರ್ಕೊಳ್ಳೋಕ್ಕೆ, ಸ್ವಲ್ಪ ಲೇಟಾಗುತ್ತೆ ನೋಡಿ. ಆದರೆ ಬೇಗ ಆಗಿಬಿಡುತ್ತೆ, ಬರೀ ಅರ್ಧ ತಾಸಲ್ಲಿ 15-20 ನಿಮಿಷದಲ್ಲಿ ಆಗಿಬಿಡುತ್ತೆ. ಸ್ವೀಟು ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೆ ಅದಕ್ಕೆ ಏನು ಮಾಡಬೇಕು ಅಂದರೆ ಹುರ್ಕೋಬೇಕು ನೋಡಿ ಚೆನ್ನಾಗಿ. ಎಲ್ಲ ಗಂಟು ಗಂಟೆಲ್ಲ ಹೋಗಬೇಕು, ತುಪ್ಪ ಗಂಟಾಗಿರುತ್ತಲ್ಲ ಹಿಟ್ಟಿನಲ್ಲಿ, ಗಂಟಾಗಿರೋ ತುಪ್ಪ ಎಲ್ಲ ಹೋಗ್ಬೇಕು ನೋಡಿ. ಈ ಥರ ಬ್ರೌನ್ ಕಲರ್ ಆಗ್ತಾ ಬರಬೇಕು ನೋಡಿ, ಕಲರ್ ಬರ್ತಾಯಿದೆ ನೋಡಿ. ಈ ಥರ ಚೆನ್ನಾಗಿ ಕಲರ್ ಬರಬೇಕು ಮತ್ತು ಸ್ಮೆಲ್ ಬರಬೇಕು. ಬೇಕಾದರೆ ಮತ್ತೆ ನೋಡಿಕೊಂಡು ತುಪ್ಪ ಜಾಸ್ತಿ ಹಾಕೋಬೋದು ನೋಡಿ. ಹಿಟ್ಟಲ್ಲಿ ಹಾಕ್ಕೊಂಡು ಈ ಥರ ಮೆತ್ತಗೆ ಮಾಡ್ಕೋಬೇಕು ನೋಡಿ. ಮಾಡ್ಕೊಂಡು ಇಟ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು ನೋಡಿ. ಚೆನ್ನಾಗಿ ಹುರ್ಕೊಂಡು ವಾಸನೆ ಬರಬೇಕು ಮತ್ತು ಬ್ರೌನ್ ಕಲರ್ ಆಗಬೇಕು, ಆ ಥರ ಮಾಡ್ಕೋಬೇಕು ನೋಡಿ. ಸ್ವಲ್ಪ ಲೇಟ್ ತನಕ ಹುರ್ಕೊಂಡ್ರೆ ವಾಸನೆ ಚೆನ್ನಾಗಿ ಕಮ್ಮಿಗೆ ಬರುತ್ತೆ, ಹಾಗಾಗಿ ಹುರ್ಕೋಬೇಕು ನೋಡಿ. ಹುರ್ಕೊಂಡು ಇವಾಗ ನೋಡಿದ್ರಲ್ಲೆಲ್ಲ ಗಂಟು ಗಂಟಾಗಿರುತ್ತಲ್ಲ, ಎಲ್ಲ ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಅದು ಗಂಟೆಲ್ಲ ಹೋಗುತ್ತೆ, ಹೋಗಿ ಹಿಟ್ಟು ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈ ಥರ ಹುರ್ಕೋಬೇಕು ನೋಡಿ. ಈ ಥರ ಎಲ್ಲ ಗಂಟು ಗಂಟು ಇರುತ್ತೆಲ್ಲ, ಗಂಟು ಗಂಟೆಲ್ಲ ತೆಕ್ಕೋಬೇಕು ಒಳಗಡೆಯಿಂದ, ಇಲ್ಲಾಂದರೆ ಹಿಟ್ಟು ಹಾಗೆ ಉಳ್ಕೊಂಡು ಬಿಡುತ್ತಲ್ವ, ಹಾಗಾಗಿ ಚೆನ್ನಾಗಿ ಹುರ್ಕೋಬೇಕು ನೋಡಿ. ತುಂಬ ಸ್ವೀಟಾಗಿದ್ದಾವೆ. ಸುಮ್ಮನೆ ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದೆ ನಾನು, ಅದ್ರ ಚೆನ್ನಾಗಾಗಿದ್ದಾವೆ ನೋಡಿ. ನನಗಂತೂ ಇಷ್ಟ ಆಯಿತು. ಮತ್ತು ಬೇಗನೂ ಆಗುತ್ತೆ, ಅವಾಗಿಂದವಾಗ ಮಕ್ಕಳು ಏನಾದರೂ ಸ್ವೀಟ್ ಮಾಡು ಅಂದರೆ ಆಗುತ್ತೆ ನೋಡಿ. ಮತ್ತು ನನಗಂತೂ ಇಷ್ಟ ಆಯಿತು. ನಾನು ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದೆ, ಎಲ್ಲೋ ನೋಡಿದ್ದೆ, ಒಮ್ಮೆ ನೋಡಿದ್ದೆ, ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದೆ ನೋಡಿ. ಚೆನ್ನಾಗಾಗಿದೆ ನೋಡಿ, ನನಗಂತೂ ಇಷ್ಟ ಆಯಿತು. ಇವಾಗ ನೋಡಿ ಇಲಾಚಿ ಪುಡಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಒಳಗಡೆ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಪುಡಿ ಮಾಡಿಡಬೇಕು. ಮಿಕ್ಸಿಯಲ್ಲಿ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿರಬೇಕು. ಪುಡಿ ಮಾಡಿಟ್ಕೊಂಡು ಇದು 1 ಕಪ್ ಗೋಧಿ ಹಿಟ್ಟು 1 ಕಪ್ ಕಡಲೆ ಹಿಟ್ಟಿದೆ ಅಲ್ವಾ, ಅದಕ್ಕೆ ಸಕ್ಕರೆ ಪುಡಿ ಹಾಕ್ಕೋಬೇಕು. ಹಾಲು ಹಾಕ್ಕೋಬೇಕು ಒಂದು ಬಟ್ಲು. ಮೊದಲು ಒಂದು ಬಟ್ಲು ಹಾಲು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಈ ಥರ ಸ್ವಲ್ಪ ಹಾಲು ಹೆಚ್ಚಿಗೆ ಬೇಕಾಗುತ್ತೆ, ಒಂದು ಬಟ್ಲಕ್ಕಿಂತ ಜಾಸ್ತಿನೂ ತೊಗೋಬೋದು, 1.5 ಬಟ್ಲಾದರೂ ತೊಗೋಬೇಕು ನೋಡಿ.
ಈ ಥರ ತೊಗೋಬೇಕು. ತೊಗೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಏಲಕ್ಕಿ ಪುಡಿ ಹಾಕಿದ್ದೀವಿ ಮತ್ತು ಹಾಲು ಹಾಕಿದ್ದೀವಲ್ವ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೇನು ಖವ ಬೇಕಾಗೋದಿಲ್ಲ, ಮತ್ತು ಜಾಸ್ತಿ ಹಾಲು ಬೇಕಾಗೋದಿಲ್ಲ, ಜಾಸ್ತಿ ತುಪ್ಪನೂ ಬೇಕಾಗಲ್ಲ ನೋಡಿ. ಒಂದು ಕಪ್ ಸಕ್ಕರೆ ಹಾಕೋತಾ ಇದ್ದೀನಿ ನೋಡಿ. ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಹಿಟ್ಟಿರುತ್ತಲ್ವ, ಸ್ವಲ್ಪ ರುಚಿ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಆದರೂ ಇನ್ನೂ ಸಪ್ಪಗಾಗಿದೆ ಅಂತಂದರೆ ಮಕ್ಕಳು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ಬಿಡಿ, 1.5 ಬಟ್ಲಾದರೂ ಹಾಕ್ಕೊಂಡ್ಬಿಡಿ ಸಕ್ಕರೆ. ಯಾಕಂದರೆ ಸ್ವಲ್ಪ ರುಚಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಲ್ವ, ಹಾಗಾಗಿ ಜಾಸ್ತಿ ಹಾಕ್ಕೊಂಡ್ಬಿಡಿ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಬಿಸಿ ಬಿಸಿ ಇರೋದ್ರಲ್ಲೇ ಸಕ್ಕರೆ ಹಾಕಿಬಿಟ್ರೆ ಏನಾಗುತ್ತೆ, ಅದು ಕರಗುತ್ತೆ ಮತ್ತು ಹಿಟ್ಟು ಮೆದು ಆಗುತ್ತೆ ನೋಡಿ. ಆ ಥರ ಆಗುತ್ತೆ ನೋಡಿ. ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು ನೋಡಿ. ಸಕ್ಕರೆ ಎಲ್ಲ ಮಿಕ್ಸ್ ಆಗಬೇಕು ಮತ್ತು ನೀರು ಬಿಡಬೇಕು. ಸಕ್ಕರೆ ಎಲ್ಲ ಕರಗಿ ಮೆತ್ತಗಾಗಬೇಕು. ಹಾಗಾಗಿ ಅದಕ್ಕೆ ಚೆನ್ನಾಗಿ ಕಲಿಸ್ತಾ ಇರಬೇಕು ನೋಡಿ. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ತಾ ಇದ್ದರೆ ಅದು ಮೆದು ಆಗುತ್ತೆ. ಹಿಟ್ಟು ಮೆದು ಆದರೆ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಕಡೆ ಒಂದು ತಟ್ಟೆಯಲ್ಲಿ ತುಪ್ಪ ಸವರಿ ಇಟ್ಕೋಬೇಕು. ಒಂದು ಕಡೆ ಒಂದು ತಟ್ಟೆಯಲ್ಲಿ ಏನು ಮಾಡ್ಬೇಕಂದ್ರೆ ತುಪ್ಪ ಸವರಿ ಇಟ್ಕೊಂಡಿರಬೇಕು. ತೊಳ್ಕೊಂಡು ಇಟ್ಕೊಂಡು ಈ ಥರ ನೋಡಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸಕ್ಕರೆ ಎಲ್ಲ ಮಿಕ್ಸ್ ಆಯ್ತಲ್ಲ ಅಂದರೆ ಕರಗುತ್ತೆ. ಬಿಸಿ ಇದ್ದರೆ, ಬಿಸಿ ಹಿಟ್ಟಲ್ಲಿ ಸಕ್ಕರೆ ಹಾಕಿದರೆ ಕರಗುತ್ತಲ್ವ, ಈ ಥರ ಬಿಸಿ ಬಿಸಿ ಹಿಟ್ಟಲ್ಲೇ ಹಾಕಿದರೆ ಕರಗುತ್ತೆ ನೋಡಿ. ಈ ಥರ ಇದಕ್ಕೇನು ಪಾಕ ಮಾಡೋ ಅವಶ್ಯಕತೆಯೂ ಇಲ್ಲ, ಹಾಲಲ್ಲಿ ಮತ್ತು ಸಕ್ಕರೆಯಲ್ಲಿನೇ ಮಾಡ್ಕೋಬೋದು ನೋಡಿ. ಈ ಥರ ನೋಡಿ ರೆಡಿ ಆಯ್ತು ನೋಡಿ. ಇವಾಗ ಇನ್ನೊಂದು ಸ್ವಲ್ಪ ಹಾಲು ಹಾಕೋಣ ಅಂತ ಹಾಕೋತಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಇವಾಗ ನೋಡಿ ರೆಡಿಯಾಗಿದೆ ನೋಡಿ, ಮೆದು ಆಗಿಬಿಟ್ಟಿದೆ ನೋಡಿ ಹಿಟ್ಟು. ಇವಾಗ ಇದಕ್ಕೆ ಇವಾಗ ತಟ್ಟೆಯಲ್ಲಿ ತುಪ್ಪ ಒರೆಸ್ಬಿಟ್ಟಿದ್ದೇನಲ್ವ, ತುಪ್ಪ ಒರೆಸಿನ ತಟ್ಟೆಯಲ್ಲಿ ಇದು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಈ ಥರ ರೌಂಡ್ ಶೇಪ್ ಆದರೆ ರೌಂಡ್ ಮಾಡ್ಕೋಬೋದು, ಮತ್ತು ಚೌಕ್ ಶೇಪ್ ಬೇಕಾದರೆ ಚೌಕ್ನು ಮಾಡ್ಕೋಬೋದು ನೋಡಿ. ನಾನು ಈ ಥರ ಎಲ್ಲ ಮೆತ್ತಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ತುಪ್ಪ ಹಚ್ಚಿಟ್ಟಿದ್ದೀವಲ್ವ, ಹಾಗಾಗಿ ಈ ಥರ ಎಲ್ಲ ಮಾಡ್ಕೊತಾ ಇದ್ದೀವಿ ನೋಡಿ. ಸೂಪರಾಗಿತ್ತು ನೋಡಿ. ಮತ್ತು ಸ್ವಲ್ಪ ಸಕ್ಕರೆ ಕಡಿಮೆ ಕಾಣಿಸ್ತಾ ಇದೆ ಅಂದರು ಮಕ್ಕಳು, ಮತ್ತು ಮೇಲಿಂದ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನೋಡಿ. ನೀವು ಬೇಕಾದರೆ ಜಾಸ್ತಿನೇ ಹಾಕ್ಕೊಂಡ್ಬಿಡಿ, ನಾನು 1.5ನೇ ಹಾಕಿದ್ದೀನಿ, ನೀವು ಎರಡು ಕಪ್ ಆದರೂ ಹಾಕ್ಕೊಂಡ್ಬಿಡಿ ಆಯಿತಾ. ನೋಡಿ ಒಂದು ಅರ್ಧ ತಾಸು ತಣ್ಣಗಾಗಕ್ಕೆ ಬಿಡಬೇಕು. ಬಿಟ್ಟ ಮೇಲೆ ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಈ ಥರ ಬಂದಿದೆ ನೋಡಿ, ಇವಾಗ ಕರೆಕ್ಟಾಗಿದೆ ನೋಡಿ. ಆದರೂ ಸಖತ್ತಾಗಿದೆ ಬಿಡಿ, ಸೂಪರ್ ಅನ್ನಿಸ್ತದೆ, ತಿನ್ನೋಕ್ಕೂ ಚೆನ್ನಾಗಾಗ್ತದೆ. ನಾನು ಹೇಗಾಗುತ್ತೋ ನೋಡೋಣ, ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದೆ, ಆದರೂ ಸೂಪರಾಗಿದೆ. ಆವಾಗಿಂದ ಅವಾಗ ಫಾಸ್ಟಾಗಿ ಆಗುತ್ತಲ್ವ, 15 ನಿಮಿಷದಲ್ಲೇ ಆಗುತ್ತೆ. ಹಾಗಾಗಿ ಮಾಡಿ ನೋಡಿ, ನೀವು ಮಕ್ಕಳಿಗೆ ಮಾಡಿಕೊಡಿ. ಮತ್ತು ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಕೊಡ್ಬೋದು, ಮತ್ತು ಸುಮ್ಮನೆ ಟೈಮ್ ಪಾಸಿಗೆ ತಿನ್ನೋಕ್ಕೂ ಕೊಡ್ಬೋದು. ಚೆನ್ನಾಗಾಗಿದೆ ನೋಡಿ. ನಾನು ಟ್ರೈ ಮಾಡಿ ನೋಡಿದ್ದೀನಿ, ನೀವು ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಕಟ್ ಮಾಡಿಡ್ತಾ ಇದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟೋ ಒಂದು ಏನೂ ಇಲ್ಲ, ಇದು ವೇಸ್ಟ್ ಆಗಿಲ್ಲ, ಚೆನ್ನಾಗಿ ಬಂದಿದೆ ಎಲ್ಲ, ತಿನ್ನೋಕ್ಕೂ ಸರಿಯಾಗಿದೆ, ಸೂಪರಾಗಿ ಟೇಸ್ಟ್ ಬರ್ತಾಯಿದೆ ನೋಡಿ. ನೀವು ಮಾಡ್ಕೊಂಡು ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಮತ್ತು ನಿಮ್ಮ ಮಕ್ಕಳಿಗೂ ಈ ಥರ ಮಾಡಿಕೊಡಿ. ಮತ್ತು ಮನೆಯಲ್ಲೇ ಪದಾರ್ಥ ಇರುತ್ತಲ್ವ, ಏನೂ ತರೋದು ಇಲ್ಲ, ಇದರಲ್ಲಿ ತರೋಕ್ಕೂ ಏನೂ ಅವಶ್ಯಕತೆ ಇಲ್ವಲ್ಲ. ಮನೆಯಲ್ಲೇ ಹಾಲು ಇರುತ್ತೆ, ಸಕ್ಕರೆ ಇರುತ್ತೆ, ಮತ್ತು ಹಿಟ್ಟು ಇರುತ್ತೆ, ಎಲ್ಲ ಇರುತ್ತಲ್ವ, ತುಪ್ಪನೂ ಇರುತ್ತೆ. ಹಾಗಾಗಿ ಮಾಡಿ ತೋರಿಸಿ ಮಕ್ಕಳಿಗೆ ಕೊಡಿ. ಚೆನ್ನಾಗಿದೆ, ಟೇಸ್ಟ್ ಸೂಪರಾಗಿ ಬಂದಿದೆ ಅಂತಂದ್ರು ನಮ್ಮ ಮಕ್ಕಳು. ಚೆನ್ನಾಗಿ ಮಾಡಿದ್ದೀನಿ, ನೀವು ಮಾಡಿ ನೋಡಿ ಹೇಗಿದೆ ಅಂತೇಳಿ. ಒಂಥರ ಹೊಸ ರೆಸಿಪಿ ಇದು. ಮತ್ತು ಸ್ಕಿಪ್ ಮಾಡದೆ ನೋಡಿ, ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಓಕೆ, thank you. ಹೇಗಿದೆ ವಿಡಿಯೋ ಅಂತ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. Thank you, thank you, thank you very much. Thank you.